ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕಳೆದ ಇಪ್ಪತ್ತೆರಡು ವರ್ಷಗಳ ಹಿಂದೆ ಸ್ಥಾಪನೆಯಾದ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘವು ಷೇರುದಾರರ ಸಹಕಾರದೊಂದಿಗೆ ಅತ್ಯಂತ ಯಶಸ್ವಿಯಾಗಿ, ಲಾಭದಾಯಕವಾಗಿ ಮುನ್ನಡೆದಿದೆ ಎಂದು ಮೈಸೂರು ಜಿಲ್ಲಾ ಹಾಲು ಒಕ್ಕೂಟದ ವಿಸ್ತರಣಾಧಿಕಾರಿ ಆರ್. ಪ್ರಮೋದ್ ರವರು ಹೇಳಿದರು. ಟಿ.ನರಸೀಪುರ ತಾಲೂಕಿನ ಹುನಗನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಆವರಣದಲ್ಲಿ ಗುರುವಾರ ಏರ್ಪಡಿಸಲಾಗಿದ್ದ ಸಂಘದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಹುನಗನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘವು ಕೇವಲ ಇಪ್ಪತ್ತರಿಂದ ಇಪ್ಪತ್ತೆರಡು ವರ್ಷಗಳ ಅವಧಿಯಲ್ಲಿ ಯಾವುದೇ ಗೊಂದಲಕ್ಕೆ ಅವಕಾಶ ಮಾಡಿಕೊಡದೆ ಯಶಸ್ವಿಯಾಗಿ ನಡೆದುಕೊಂಡು ಬಂದಿದ್ದು, ಸಂಘದ ಹೆಸರಿನಲ್ಲಿ ಕಟ್ಟಡ ಕೂಡ ನಿರ್ಮಾಣ ಮಾಡಲಾಗಿದೆ. ಪ್ರತಿ ವರ್ಷ ಉತ್ಪಾದಕರಿಗೆ ಬೋನಸ್ ವಿತರಣೆ ಮಾಡಲಾಗುತ್ತಿದ್ದು, ಸಹಕಾರ ಸಂಘ ಖರೀದಿಸಿರುವ ಹಾಲು ಹಾಗೂ ಇಲ್ಲಿನ ವ್ಯವಹಾರ ಗಮನಿಸಿದಾಗ ಲಾಭಾಂಶ ಎಲ್ಲೂ ಸೋರಿಕೆಯಾಗದೆ ಸಂಪೂರ್ಣವಾಗಿ ಹೆಚ್ಚಿನ ನಿವ್ವಳ ಲಾಭ ಬಂದಿದೆ. ಬಂದಿರುವ ಬೋನಸ್ ಲಾಭಾಂಶವನ್ನು ಆಯುಧ ಪೂಜೆ ವೇಳೆಗೆ ಷೇರುದಾರರಿಗೆ ಹಂಚಿಕೆ ಮಾಡಲಾಗುತ್ತದೆ ಎಂದರು.
ಇದರಲ್ಲಿ ಏನೇ ಲೋಪದೋಷಗಳಿದ್ರು ಸರಿಪಡಿಸ್ಕೊಂಡು ಡೈರಿ ಮುನ್ನಡೀತದೆ. ಅತ್ಯಂತ ಹೆಚ್ಚು ಲಾಭ ಈ ಸಾರಿ ಗಳಿಸದೆ ಡೈರಿ. ಏಳು ಲಕ್ಷದ ಏಳು ಲಕ್ಷದ ಹದಿಮೂರು ಸಾವಿರ ರೂಪಾಯಿ ಅತ್ಯಂತ ಹೆಚ್ಚು ಲಾಭ ನಮ್ಮ ಟಿ ನರಸೀಪುರ ತಾಲೂಕಿಗೆ ನಮ್ಮ ಡೈರಿ ಮಾದರಿ ಅಂತಲೇ ಹೇಳ್ಕೊಬೋದು ನಾವು. ಹಾಗಾಗಿ ಅತಿ ಹೆಚ್ಚು ಹಾಲನ್ನ ಸಂಗ್ರಹಿಸಿ ಒಳ್ಳೊಳ್ಳೆ ಹಸುಗಳನ್ನ ಕಟ್ಟಿ ಹಾಲು ಹಾಕಿ ಒಳ್ಳೆ ಉತ್ತಮವಾದಂಥ ಹಾಲನ್ನ ಸಂಘಕ್ಕೆ ಸರಬರಾಜು ಮಾಡಿ ಸಂಘದಿಂದ ಬರ್ತಕ್ಕಂಥ ಏನೇ ಸಲ ಸೌಕರ್ಯಗಳಿದ್ರೂ ಸಹ ಪಡ್ಕೊಳ್ಳಿ. ನಿಮ್ಗೇನಾದ್ರು ಬೇಕು ಅಂತಂದರೆ ಅರ್ಜಿ ಮುಖಾಂತರ ಕುಶಾಲನ ಕೊಡಿ, ಅದನ್ನು ಕಮಿಟಿಲಿಟ್ಟು ತೀರ್ಮಾನ ಮಾಡಿ ನಿಮ್ಗೇನು ಬೇಕು ಆ ಸಹಕಾರನ ನೀಡ್ಕೊಡ್ತೀವಿ. ಇಷ್ಟು ಹೇಳಿ ನಾನು ಈ ಮಾತನ್ನ ಮುಗಿಸ್ತೀನಿ.
ಸರ್ಕಾರಿ ಸಿಬ್ಬಂದಿ ಪ್ರೋತ್ಸಾಹಧನ ನಲವತ್ತ್ಮೂರು ಸಾವಿರದ ಐನೂರ ಹದಿನೈದು ರೂಪಾಯಿ. ಗುಣಮಟ್ಟದ ಹಾಲಿನ ಪ್ರೋತ್ಸಾಹಧನ ಎಂ ಎಂಬತ್ತೇಳು ಸ ಎಂಬತ್ತೇಳು ಸಾವಿರದ ಮೂವತ್ತೊಂದು ರೂಪಾಯಿ. ಮುದ್ರಣ ಬಾರ್ ಡಿ ಟಿ ಪಿ ವೆಚ್ಚ ಇಪ್ಪತ್ತೈದು ಸಾವಿರದ ನೂರ ಐವತ್ತ್ಮೂರು ರೂಪಾಯಿ. ಸುತ್ತೂರು ಜಾತ್ರೆಗೆ ಹಾಲು ಎರಡು ಸಾವಿರದ ಐವತ್ತು ರೂಪಾಯಿ. ಬೋರ್ ಬೋರ್ಡ್ ಅದು ಹಾಂ ಬೋರ್ಡ್ ಮಾಡಿಸಿದ್ದು ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ. ಸಮವಸ್ತ್ರ ವೆಚ್ಚ ಆರು ಸಾವಿರ. ಸತ್ಯಮಾಪನ ಶುಲ್ಕ ಸಾವಿರದ ಎಂಟುನೂರು ರೂಪಾಯಿ. ಒಟ್ಟಾರೆ ಆಡಳಿತಾತ್ಮಕ ವೆಚ್ಚಗಳು ಬಂದು ಏಳು ಲಕ್ಷದ ಏಳು ಸಾವಿರದ ನಲವತ್ತೈದು ರೂಪಾಯಿ ಇದೆ. ಸೊ ಆಡಳಿ ಬಂದಂಥ ವ್ಯಾಪಾರ ಲಾಭದಲ್ಲಿ ಆಡಳಿತಾತ್ಮಕ ವೆಚ್ಚ ಕಳೆದು ಹಾಗೂ ಮುಂದಿನ ವರ್ಷಕ್ಕೆ ಕಾಯ್ದಿರಿಸತಕ್ಕಂಥ ನಿಧಿಗಳು ಗ್ರಾಚ್ಯುಟಿ ಇಪ್ಪತ್ತ್ಮೂರು ಸಾವಿರದ ನೂರು ರೂಪಾಯಿ, ಲೆಕ್ಕ ಪರಿಶೋಧನಾ ಶುಲ್ಕ ಹತ್ತೊಂಬತ್ತು ಸಾವಿರದ ಇಪ್ಪತ್ತೊಂಬತ್ತು ರೂಪಾಯಿ, ಕಟ್ಟಡ ಸವಕಳಿ ನಿಧಿ ನಲವತ್ತೊಂಬತ್ತು ಸಾವಿರದ ಎಂಟುನೂರ ಎಂಬತ್ತೈದು ರೂಪಾಯಿ, ಪೀಠೋಪಕರಣ ಸವಕಳಿ ಹದಿನೆಂಟು ಸಾವಿರದ ಎಂಟುನೂರ ನಲವತ್ತೊಂದು ರೂಪಾಯಿ, ಕಂಪ್ಯೂಟರ್ ಮತ್ತು ಯಂತ್ರೋಪಕರಣ ಸವಕಳಿ ಮೂವತ್ತು ಸಾವಿರದ ಏಳ್ನೂರ ಮೂವತ್ತೊಂದು, ಸೊ ಇದು ಸೇರಿ ಒಂದು ಲಕ್ಷದ ನಲವತ್ತೊಂದು ಸಾವಿರ ರೂಪಾಯಿ ಕಾಯ್ದಿರಿಸಿದ ನಿ ಕಾಯ್ದಿರಿಸಿರೋದು ಮುಂದಿನ ವರ್ಷಕ್ಕೆ. ಸೊ ಒಟ್ಟು ವ್ಯಾಪಾರ ಲಾಭದಿಂದ ಆಡಳಿತಾತ್ಮಕ ವೆಚ್ಚಗಳು ಹಾಗೆ ಕಾಯ್ದಿರಿಸಿದ್ದ ವೆಚ್ಚಗಳು ಎಲ್ಲ ಕಳೆದು ನಿಮ್ಮ ಸಂಘದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿ ಸಾಲಿನಲ್ಲಿ ನಿಮ್ಮ ಸಂಘ ಏಳು ಲಕ್ಷದ ಹದಿಮೂರು ಸಾವಿರದ ಆರುನೂರ ಎಪ್ಪತ್ತೇಳು ರೂಪಾಯಿ ಲಾಭನ ಗಳಿಸಿದೆ. ಸೊ ಅದರಲ್ಲಿ ಲಕ್ಷದಷ್ಟು ವ್ಯವಹಾರ ಮಾಡಿದ್ದೀರಾ ಹಾಲು ಖರೀದಿ. ಅದೇ ಮುಂದಿನ ವರ್ಷ ಅಂದರೆ ಈ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಲ್ಲಿ ನೀವೇನಾದರೂ ನಿಮ್ಮ ಸಂಘದಲ್ಲಿ ಒಂದು ಕೋಟಿ ಎಪ್ಪತ್ತೈದು ಲಕ್ಷದಷ್ಟು ಏನಾದರೂ ಹಾಲು ಖರೀದಿ ಆದರೆ ನಮ್ಮ ನಿರೀಕ್ಷಿತ ವ್ಯಾಪಾರ ಲಾಭ ಹದಿನೇಳು ಲಕ್ಷ ಬರುತ್ತೆ. ಸೊ ಹದಿನೇಳು ಲಕ್ಷದ ಇಪ್ಪತ್ತೆಂಟು ಸಾವಿರದ ಆರುನೂರ ಇಪ್ಪತ್ತು ರೂಪಾಯಿ. ಅದರಲ್ಲಿ ಅಂದಾಜು ವೆಚ್ಚಗಳು ಒಂಬತ್ತು ಲಕ್ಷದ ಇಪ್ಪತ್ತೆಂಟು ಸಾವಿರದ ಆರುನೂರ ಇಪ್ಪತ್ತು ರೂಪಾಯಿ. ನಾವು ಮುಂದಿನ ವರ್ಷ ಎಷ್ಟು ಲಾಭನ ನಿರೀಕ್ಷೆ ಮಾಡ್ಬೋದಪ್ಪ ಅಂದರೆ ಎಂಟು ಲಕ್ಷ ರೂಪಾಯಿಯಷ್ಟು ಲಾಭನ ಕಡಿಮೆನೂ ಆಗ್ಬೋದು ಅಥವಾ ಜಾಸ್ತಿನೂ ಆಗ್ಬೋದು. ಎಲ್ಲ ಹಾಲು ಹಾಲಿನ ಪ್ರಮಾಣ ಹೆಚ್ಚಳ ಆಗೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಲ್ಲಿ ನಾವು ಎಂಟು ಲಕ್ಷದಷ್ಟು ಲಾಭನ ನಾವು ನಿರೀಕ್ಷೆನ ಮಾಡ್ಬೋದು.
ಮಾತೆ ಬರುತ್ತೆ ಸುಮಾರಿನ.
ಹಾಂ ಕೊಡಿ.
ಚೂರು ಚೂರು.
ಹಾಂ
ಈ ಕಡೆ ಹಿಂಗೆ ಚೂರು. ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಕಾಣೋಂಗೆ ಈಗ ಫಸ್ಟ್.
ಇಲ್ಲ ಇಲ್ಲ.
ಅದು ಯಾರಿದೆ ಬಿಡಿ,
ಈ ಕಡೆ ಹೋಗು.
ಹಿಂತಿರ್ಕ ದೂರಮ್ಮ, ಹಿಂಗ ಹಿಂಗ
ಇಲ್ಲಿ ಇಲ್ಲಿ ಹತ್ರ ಬನ್ನಿ.
ಇಲ್ಲೇ ಮಾಡ್ಬಿಟ್ರೆ ನೀನ ಕರ್ಕೊಂಡು.
ಕೊಡಿ ಕೊಡಿ. ಇಲ್ಲಿ ನೋಡಪ್ಪ ಈ ಕಡೆ. ಪ್ರಮೋದ್ ಬರಲ್ಲ. ಎಲ್ಲ ಬರುತ್ತೆ ಬರುತ್ತೆ ಗೊತ್ತಾಗಿದೆ. ಈ ಕಡೆ ಇಲ್ಲಿ ನೋಡಿ. ಬನ್ನಿ ಒಳಗೆ. ಮೇಡಮ್ ಮೇಡಮ್ ಮೇಡಮ್
ಎಲ್ಲ ಎದ್ದು ನಿಂತ್ಕರ.
ಹತ್ರ ಬನ್ನಿ.
ಹಾಂ, ದೊಡ್ಡ ಮೂರು ಸರ್, ದೊಡ್ಡ ಮೂರು ಸರ್. ಹಾಂ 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 ಸರ್,
ಈ ಕಡೆ ನೋಡಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಯಾರು ಸರ್? ಹ್ಞೂ, ಎರಡು ಸಾವಿರದ ಒಂದು ಎರಡರಲ್ಲಿ ಇತ್ತೀಚೆಗೆ ತುಂಬ ಹಳೆ ಸೊಸೈಟಿ ಅಲ್ಲ. ನಾವು ನಮ್ಮ ನೆನ್ನೆ ಮೊನ್ನೆಲ್ಲ ಬನ್ನೂರು ಭಾಗದಲ್ಲಿ ನಾವು ಜನಬಡಿಗಳು ಹೋದಾಗ ಇದು ಸಾವಿರದ ಒಂಬೈನೂರ ಎಪ್ಪತ್ತಾರು ಎಂಬತ್ತು ಆ ಆಜು ಬಾಜಲ್ಲಿ ಸಂಘಗಳಾಗಿದ್ದು, ಒಂದು ಎರಡು ಸಾವಿರದ ಒಂದು ಎರಡರಲ್ಲಿ ಈಗ ಒಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷ, ಇಪ್ಪತ್ತು ವರ್ಷದಲ್ಲಿ ನಿಮ್ಮ ಸಂಘ ಅತ್ಯಂತ ಯಶಸ್ವಿಯಾಗಿ ಲಾಭದಾಯಕವಾಗಿ ಪ್ರತಿ ವರ್ಷವೂ ಕೂಡ ಯಾವುದೇ ಗೊಂದಲಕ್ಕೆ ಅವಕಾಶ ಮಾಡಿಕೊಡ್ದೇನೆ ಅತ್ಯಂತ ಯಶಸ್ವಿಯಾಗಿ ನಡೀತಾ ನಡೀತಾ ಬಂದಿದೆ. ಉತ್ತಮವಾದಂಥ ಸಂಘದ ಹೆಸರಲ್ಲೇ ಒಂದು ಕಟ್ಟಡವನ್ನು ಮಾಡ್ಕೊಂಡಿದ್ದೀವಿ. ಪ್ರತಿ ವರ್ಷ ಬೋನಸ್ಸು ಉತ್ಪಾದಕರುಗಳಿಗೆ ವಿತರಣೆ ಮಾಡ್ತಾ ಇದ್ದೀವಿ. ಸೊ ಬಂದಿರುವಂಥ ಹಾಲು ಖರೀದಿ, ಇಲ್ಲಿರುವಂಥ ವ್ಯವಹಾರವನ್ನು ಗಮನಿಸಿದ್ರೆ ನಿಮ್ಗೆ ಬಂದಿರುವಂಥ ನಿವ್ವಳ ಲಾಭ ನಿಜವಾಗ್ಲೂ ಕೂಡ ಎಲ್ಲೂ ಕೂಡ ಸೋರಿಕೆ ಆಗದೇನೆ ಸಂಪೂರ್ಣವಾಗಿ ಸತ್ಯವಾಗಲೂ ಒಳ್ಳೆ ನಿವ್ವಳ ಲಾಭ ಬಂದಿದೆ. ಅದರಲ್ಲಿ ನಿಮಗೆ ಮೂರು ಲಕ್ಷ ಸಮಥಿಂಗು, ಮೂರು ಲಕ್ಷದ ಮೂರು ಲಕ್ಷದ ಎರಡು ಸಾವಿರದ ಆರುನೂರ ಇಪ್ಪತ್ತ್ಮೂರು ರೂಪಾಯಿ ಬಂದಿರುವಂಥ ಏಳು ಲಕ್ಷದ ಆಯುಧ ಪೂಜೆಯಲ್ಲಿ ಅದನ್ನು ವಿತರಣೆ ಮಾಡ್ತಾರೆ. ಈಗ ಹಿಂದಿನ ವರ್ಷದಲ್ಲಿ ಅವ್ರ ಯಜಮಾನರು ಹೇಳಿದ್ರು, ಏನೋ ಬಕೆಟ್ ಕೊಟ್ಟಿದ್ರು, ಎಲ್ರಿಗೂ ಒಂದೇ ಥರ ಕೊಟ್ಬಿಟ್ರಿ, ಕಮ್ಮಿಯವ್ರಿಗೂ ಕೊಟ್ಬಿಟ್ರಿ, ಜಾಸ್ತಿಯವ್ರಿಗೂ ಕೊಟ್ಬಿಟ್ರಿ, ಏನು ವ್ಯತ್ಯಾಸ ಮಾಡಿಲ್ವ ಅಂತ. ಉತ್ಪಾದಕರುಗಳಿಗೆ ಬೋನಸ್ ಕೊಡುವಾಗ ಅವ್ರು ಎಷ್ಟು ದುಡ್ಡನ್ನು ಹಾಲು ಹಾಕಿರ್ತಾರೋ ಅವ್ರಿಗೆ ಅಷ್ಟನ್ನೇ ಬೋನಸ್ ಕೊಡಬೇಕು. ಈಗ ಉದಾಹರಣೆ, ವಿಲೇವಾರಿ ಎಲ್ಲ ಮಾಡಿದಾಗ ನೂರು ರೂಪಾಯಿಗೆ ಒಂದು ರೂಪಾಯಿ ತೊಂಬತ್ತೆಂಟು ಪೈಸೆ ವಿತರಣೆ ಆಗುತ್ತೆ. ಒಂದು ರೂಪಾಯಿ ತೊಂಬತ್ತೆಂಟು ಪೈಸೆ, ಎರಡು ಎರಡು ಪೈಸೆ ಕಡಿಮೆ ಎರಡು ರೂಪಾಯಿ ಆಯಿತಾ? ಎರಡು ರೂಪಾಯಿನೇ ಸರಾಸರಿ ತಗೊಂಡ್ರು ಎರಡು ಪೈಸೆ ಜಾಸ್ತಿನೇ. ನೂರು ರೂಪಾಯಿಗೆ ಎರಡು ರೂಪಾಯಿ, ಸಾವಿರ ರೂಪಾಯಿಗೆ ಇಪ್ಪತ್ತು ರೂಪಾಯಿ, ಹತ್ತು ಸಾವಿರ ರೂಪಾಯಿಗೆ ಇನ್ನೂರು ರೂಪಾಯಿ, ಒಂದು ಲಕ್ಷಕ್ಕೆ ಎರಡು ಸಾವಿರ. ಒಬ್ಬ ಒಂದು ಲಕ್ಷದ ಹಾಲು ಹಾಕಿರ್ತಾನೆ, ಅವ್ನಿಗೆ ಎರಡು ಸಾವಿರ ಸಿಗ್ತದೆ. ಹತ್ತು ಸಾವಿರ ರೂಪಾಯಿಗೆ ಹಾಕಿರೋನಿಗೆ ಇನ್ನೂರು ರೂಪಾಯಿ ಸಿಗ್ತದೆ. ಐವತ್ತು ಸಾವಿರ ಹಾಕಿರೋನಿಗೆ ಒಂದು ಸಾವಿರ ರೂಪಾಯಿ ಸಿಗ್ತದೆ. ಹಂಗೆ ಯಾರ್ಯಾರು ಹೆಚ್ಚು ಎಷ್ಟೆಷ್ಟು ಹಾಲು ಹಾಕಿರ್ತೀರಿ, ನೀವು ಸಂಘದ ಜೊತೆ ವ್ಯವಹಾರ ಮಾಡಿರ್ತೀರಿ, ಎಷ್ಟು ಪೇಮೆಂಟ್ ತಗೊಂಡಿರ್ತಾರೆ, ಆ ದುಡ್ಡಿಗೆ ಇಷ್ಟು ಅಂತ ಡಿವೈಡ್ ಮಾಡಿ ಅವ್ರು ಎಷ್ಟು ಹಾಲು ಹಾಕಿರ್ತಾರೋ ಅಷ್ಟಕ್ಕೆ ಬೋನಸನ್ನು ವಿತರಣೆ ಮಾಡ್ತಾರೆ. ಇಲ್ಲಿ ಹೆಚ್ಚು ಹಾಲು ಹಾಕೋನ್ಗೆ ಹೆಚ್ಚು ಇರ್ತದೆ, ಕಮ್ಮಿ ಇದ್ದವನ್ಗೆ ಕಮ್ಮಿ ಇರ್ತದೆ. ಲಾಭದಲ್ಲಿ ಡಿವೈಡ್ ಮಾಡಿ ಕೊಡ್ತಾರೆ. ಇದರಲ್ಲಿ ಯಾವುದೇ ಥರ ವ್ಯತ್ಯಾಸ ಮಾಡಲ್ಲ. ಇದಲ್ಲದೆ ಹಿಂದಿನ ವರ್ಷದಲ್ಲಿ ನಿಮ್ಗೆ ಏನೋ ಬಕೆಟ್ ಅಂತ ಕೊಟ್ಟಿದ್ರಲ್ಲ, ಅದು ಶೇರ್ ಡಿವಿಡೆಂಡ್ ಅಂದ್ಬಿಟ್ಟು ತಮ್ಗಳಿಗೆ ಕೊಟ್ಟಿದ್ರು. ಈ ವರ್ಷ ಶೇರ್ ಡಿವಿಡೆಂಡ್ ಎಷ್ಟು ಬಂದಿದೆ ಅಂದರೆ ಐದೂವರೆ ಸಾವಿರ ಬಂದಿದೆ. ಈ ಐದೂವರೆ ಸಾವಿರ ರೂಪಾಯಿಲಿ ಏನೂ ಬರಲ್ಲ. ಎಷ್ಟು ಜನ ಶೇರ್ದಾರಿದ್ದಾರೋ ಅಂದಾಜು? ಇನ್ನೂರೈವತ್ತು ಜನರಿಗೆ ಐದೂವರೆ ಸಾವಿರ ಡಿವೈಡ್ ಮಾಡಿದ್ರೆ ಒಬ್ಬನಿಗೆ ಇಪ್ಪತ್ತು ರೂಪಾಯಿ ಬರ್ತದೆ ಡಿವಿಡೆಂಡ್ ಅಂತ. ಇಪ್ಪತ್ತು ರೂಪಾಯಿ ಕೂಡ ಚೆನ್ನಾಗಿ ಕಾಣಲ್ಲ ಅಂದ್ಬಿಟ್ಟು ಏನು ಮಾಡ್ತಾರೆ, ಎರಡು ವರ್ಷ ಮೂರು ವರ್ಷ ನಾಲ್ಕು ವರ್ಷ ಕೊಡ್ದೇ ತಡೆ ಹಿಡಿದು ಅದೊಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಮೂರು ನಾಲ್ಕು ವರ್ಷಕ್ಕಾಗುತ್ತೆ. ಆವಾಗ ಆ ದುಡ್ಡಲ್ಲಿ ಒಂದು ಯಾವುದೋ ಒಂದು ತಟ್ಟೆನೋ ಒಂದು ಬಕೀಟೋ ಒಂದು ಪಾತ್ರೆನೋ ಏನೋ ಮಾಡಿ ನಿಮಗೆ ಕೊಡ್ತಾರೆ. ಅರ್ಥ ಆಯ್ತಾ ಗೌಡ್ರೆ? ಆಮೇಲೆ ಇವ್ರು ಹೇಳಿದ್ರು ಒಂದು ಪ್ರಶ್ನೆನ, ಶವ ಸಾಗಿಸೋ ವಾಹನ ಇದು ಮಾಡಿ ಅಂತ. ಮೊನ್ನೆ ಒಂದು ಊರಲ್ಲಿ ಇದೇ ಥರ ಚರ್ಚೆ ಆಯಿತು. ಕೇಳಿ ಕೇಳಿ, ಒಂದು ಶವ ಸಾಗಿಸುವಂಥ ವಾಹನ ನಾವು ರೆಡಿ ಮಾಡ್ಬೇಕಂದ್ರೆ ಟಾಟಾ ಏಸು ಹೊಸ ಎಂತ ಹೊಸ ವಾಹನ ತಗೊಂಡು ಆ ಬಾಡಿ ಎಲ್ಲ ಚೇಂಜ್ ಮಾಡಿ ಸ್ಟೀಲ್ದೆಲ್ಲ ಅದನ್ನೆಲ್ಲ ರೆಡಿ ಮಾಡಿಸಿ ಅದಕ್ಕೊಬ್ಬ ಡ್ರೈವರ್ ಇಟ್ಟು ಎಲ್ಲ ರೆಡಿ ಮಾಡಬೇಕು. ಹತ್ತರಿಂದ ಹನ್ನೆರಡು ಲಕ್ಷ ಆಯ್ತದೆ ಆ ವಾಹನ ಮಾಡೋಕ್ಕೆ. ಈಗ ನಿಮ್ಮೂರು ಊರು ಒಟ್ಟಿನಿಂದನೋ ನಿಮ್ದ ನಿಮ್ಮ ಯಾವುದೋ ಇನ್ಯಾವುದೋ ಪಂಚಾಯತಿ ಕಡೆಯಿಂದ ಸ್ವಲ್ಪ ಸಹಾಯ ಮಾಡಿದ್ರು ಅಥವಾ ನಿಮ್ದು ಯಾವುದೋ ಸೊಸೈಟಿ ಕಡೆಯಿಂದ ಸಹಾಯ ಮಾಡಿ ಎಲ್ಲ ಸೇರ್ಕೊ ಒಗ್ಗೂಡಿದ್ರೆ ಏನೋ ನಮ್ಮೂರೇ ಹುನುಗ್ನಳ್ಳಿ ಬೇರೆ ಇಲ್ಲ, ಎಲ್ಲ ನಾವೇ ಎಲ್ರಿಗೂ. ಏನೋ ಸಂಘದಿಂದ ಐವತ್ತು ಸಾವಿರ ಒಂದು ಲಕ್ಷ ಕೊಡಿ ಅಂದ್ರೆ ತೀರ್ಮಾನ ಮಾಡಿ ಮಾಡ್ಬೋದು ನಮ್ಮೂರಿಗೆ ಅಂತೇಳಿ. ಬಟ್ ಪೂರ್ತಿ ವಾಹನನ ಸಂಘದಿಂದನೇ ರೆಡಿ ಮಾಡಿ ಅಂದರೆ ನಿಮ್ಗೆ ಪೇಮೆಂಟ್ಗೆ ದುಡ್ಡಿರಲ್ಲ, ಕೊಡೋಕ್ಕೂ ಬರಲ್ಲ.
ಬಿಡಿ ಸರ್, ಅದು ಪಂಚಾಯತ್ ಮಾಡೋದೈತೆ ಬಿಡಿ ಸರ್.
ಹ್ಞೂ ಆ ಕುಟುಂಬಕ್ಕೆ ನಮ್ಮ ಮೈಸೂರು ಡೈರಿ ಅಂದರೆ ಹದಿನೈದು ಸಾವಿರ ಕೊಡ್ತೀವಿ. ಎನಿಬಡಿ ಯಾರೇ ಆಗಿರಲಿ ಅವ್ರು ಹಾಲಾಗ್ತಿರ್ಬೇಕಷ್ಟೇ ಉತ್ಪಾದಕ.
ಸರಿ ಸರ್, ಅದೆಲ್ಲ ಅದೆಲ್ಲ ರೆಡಿ ಮಾಡ್ಕೊಡ್ತಾವ್ರ. ಆದ್ರೆ ಇವ್ರು ಎಕ್ಸ್ಟ್ರಾ ಕೇಳ್ತಾ ಇರೋದು ಈ ಗಾಡಿ ಬಾಡಿಗೆ ಕೊಡೋಕಾದ ಈ ಸಂಘದಿಂದ ಅಂತ ಅವ್ರು ಕೇಳ್ತಾ ಇರೋದು.
ಗೊತ್ತಾಯ್ತು ನನಗೆ. ಈಗ ಊರಲ್ಲಿ ಹಲವಾರು ಸಾವಿರಗಳಲ್ಲಿ ವರ್ಷಕ್ಕೊಂದು ಇಪ್ಪತ್ತಾಯ್ತವೆ.
ಕೊಟ್ಟಾಗ ಏನಾಯ್ತದೆ, ಎಲ್ಲೂ ಹೋಗಲ್ಲ. ಏನಾಯ್ತು ಗೊತ್ತಾ, ಏಳು ಲಕ್ಷ ಬರೋದು ಬರೀ ಆರು ಲಕ್ಷ ಬರ್ತದೆ ಲಾಭ.
ಅದೇ ಕಡಿಮೆ ಬರ್ತದ ಕೊಡ್ಬೋದು. ಅದು ನಮ್ಮೂರ್ ಸಂಘದ ದುಡ್ಡು, ನಮ್ಮ ಜನ ಹಾಲು ಹಾಕಿರೋ ದುಡ್ಡು,
ನಿಮ್ ದುಡ್ಡೇ ಎಲ್ಲೂ ಹೋಗಲ್ಲ. ನಿಮ್ಮ ಕುಶಾಲು ಕೊಡಲ್ಲ, ವೆಂಕಟರಮಣ ಸ್ವಾಮಿ ಅವರು ಕೊಡಲ್ಲ, ನಾನು ಕೊಡಲ್ಲ, ಯಾರು ಕೊಡಲ್ಲ ದುಡ್ಡ.
ಸಂಘದ ದುಡ್ಡು,
ಇಲ್ಲಿ ಇದೊಂದು ವಾಟರ್ ಬಾಟಲ್ ತರಿಸಿದ್ರಲ್ಲ, ಈ ದುಡ್ಡು
ಎಲ್ಲರಿಗೂ ಉಳಿಸಿದ್ದೆ ಇದು.
ಇದು ಸಂಘದ ದುಡ್ಡು,
ಕೂಡ ನಿಮ್ಮ ಬೆವರ ಹನಿಯೇ, ನೀವು ಹಾಕಿರೋದ್ರಿಂದನೇ ಬರೋದು.
ಹಾಂ.
ಇಲ್ಲಿ ಯಾರು ಕೂಡ ಒಂದ್ ರೂಪಾಯಿ ಎಲ್ಲಿಂದನೂ ಬರೋದಿಲ್ಲ. ಸರ್ಕಾರ ನಮಗೆ ಯೋಜನೆಗಳ ಮುಖಾಂತರ ಐದು ರೂಪಾಯಿ ಪ್ರೋತ್ಸಾಹಧನ ನೆರವು ಕೊಡ್ತಾ ಇದೆ. ನಿಮಗೆ ಕಟ್ಟಡ ಕಟ್ಟಲಿಕ್ಕೆ ಮತ್ತೊಂದು ಮಗದೊಂದು ಮಾಡಲಿಕ್ಕೆ ಸರ್ಕಾರದಿಂದ ಅಥವಾ ನಮ್ಮ ಒಕ್ಕೂಟದಿಂದ ನಿಮಗೆ ಅನುದಾನಗಳು ಬರ್ತವೆ, ಅವೆಲ್ಲ ಬರ್ತವೆ. ಬಟ್ ಸಂಘದ ವ್ಯವಹಾರ ಮಾಡಿದಾಗ ಅಲ್ಲಿ ಏನೇ ಖರ್ಚು ವೆಚ್ಚಗಳಾದ್ರೂ ಕೂಡ ಸಂಪೂರ್ಣವಾಗಿ ಸಂಘನೇ ಕೊಡಬೇಕು, ಸಂಘದ ಲಾಭದಲ್ಲೇ ಮಾಡಬೇಕು.
ಸಂಘದ ಲಾಭದಲ್ಲೇ ಮಾಡ್ಬೇಕು ಸರ್. ಅದ
ಖರ್ಚೆಲ್ಲ ಕಳೆದೇನೆ ಲಾಭ ಉಳಿಯೋದು. ಹಾಗಾಗಿ ಈಗ ನೀವು ಹೇಳಿದ್ರಲ್ಲ, ಇದನ್ನ ಮಾಡ್ತು ಅಂದ್ರೆ ಏನಾಗುತ್ತೆ, ಈಗ ಅದು ಏನೋ ನಮ್ಮ ಸಂಘ ಅಂತಂದಾಗ ಏನಾಗುತ್ತೆ, ಹಾಲು ಉತ್ಪಾದಕರ ಸಹಕಾರ ಸಂಘ ಉತ್ಪಾದಕರುಗಳು ಮತ್ತು ಸದಸ್ಯರಿಗೆ ಸೀಮಿತವಾಗಿರ್ತದೆ. ಅಲ್ಲಿ ಏನಾಗುತ್ತೆ, ನಿಮ್ಮ ಉತ್ಪಾದಕರುಗಳಿಗೆ ಸದಸ್ಯರುಗಳಿಗೆ ಮಾತ್ರ ಕೊಡ್ತೀರಿ. ಕೆಲವು ಹಾಲು ಹಾಕ್ತಾ ಇರೋ ಕುಟುಂಬಗಳು ಇರ್ತವೆ ಬೇರೆ, ಆಗ ಅವರು.
ಹಂಗ್ ಕೊಡು ಹಂಗ್ ಕೊಡ್ ಕೊಟ್ರೆ ಎಲ್ಕ ಕೊಡ್ಲೇಬೇಕು.